ವಿದ್ಯಾ ಮಲ್ನಾಡ್. ಗುಜರಾತ್ನಲ್ಲಿ ಅಡಗಿದ್ದ ಕೆಆರ್ಪುರದ ಕ್ಷೇತ್ರದ ಎಂಎಲ್ಎ Bairati Basavaraj ನಿನ್ನೆ ಸಿಐಡಿ ವಶಕ್ಕೆ ತಗಲಾಕೊಂಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಏರ್ಪೋರ್ಟ್ ನಲ್ಲೇ ಅವ್ರನ್ನ ಲಾಕ್ ಮಾಡಲಾಯಿತು. ಇದಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಲೇಟೆಸ್ಟ್ ಅಪ್ಡೇಟ್ಗಳಿದಾವೆ, ಅವೆಲ್ಲವನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. Bairati Basavaraj ಅರೆಸ್ಟ್ ಆಗಿದ್ದಾರೆ ಕೊನೆಗೂ ಕೂಡ. ಚಳಿಗಾಲದ ಅಧಿವೇಶನ ಮುಗಿಸ್ಕೊಂಡು ಪುಣ್ಯಾತ್ಮ ನಾಪತ್ತೆ, ಎಂ ಎಲ್ ಎ ನಾಪತ್ತೆ ಆಗಿದ್ರು. ಕೊನೆಗೂ ಕೂಡ ಸುಮಾರು ತಿಂಗಳ ನಂತರ ಈಗ ಅರೆಸ್ಟ್ ಆಗಿದ್ದಾರೆ. Biklu Shiva murder case ನಲ್ಲಿ Bairati Basavaraj ಲಾಕ್ ಆಗಿದ್ದು ನಿನ್ನೆ ರಾತ್ರಿನೇ ಅವರನ್ನ ಬಂಧನ ಮಾಡೋ ಪ್ರಕ್ರಿಯೆಯನ್ನ ಮುಗಿಸಿದ್ದಾರೆ ಸಿಐಡಿ ಆಫೀಸರ್ಸ್ಗಳು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೆಡಿಕಲ್ ಟೆಸ್ಟ್ಗೆ ಅವ್ರನ್ನ ಕರೆದ್ಕೊಂಡು ಹೋಗುತ್ತೆ ಸಿಐಡಿ ಟೀಮ್. ಕೆಲವೇ ಕ್ಷಣಗಳಲ್ಲಿ ಮೆಡಿಕಲ್ ಟೆಸ್ಟ್ಗೂ ಕೂಡ ಕರೆದುಕೊಂಡು ಹೋಗ್ತಾರೆ Bairati Basavaraj ಅವ್ರನ್ನ. ವೈದ್ಯಕೀಯ ಪರೀಕ್ಷೆ ಆದ ಬಳಿಕ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಅವ್ರನ್ನ ಹಾಜರುಪಡಿಸಲಾಗುತ್ತೆ ಸುಮಾರು ಹನ್ನೊಂದು ಗಂಟೆಗೆ ಅಂತ ಹೇಳ್ತಾ ಇದ್ದಾರೆ. ತನಿಖೆ ಹಿನ್ನೆಲೆ ಅವರನ್ನ ಕನಿಷ್ಠ ಐದು ದಿನವಾದ್ರೂ ಕಸ್ಟಡಿಗೆ ಕೊಡಿ ಅಂತ ಕೇಳೋಕೆ ಪ್ಲಾನ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಬಿಕ್ಲು ಶಿವನ ಮರ್ಡರ್ ಕೇಸ್ನಲ್ಲಿ ಅಜಿತ್, ಭೈರತಿ ಆ ಒಟ್ಟು ಈ ಮೂವರ ಮಧ್ಯ ವ್ಯವಹಾರ ಇತ್ತು ಅಂತ ಈಗ ಮಾಹಿತಿಗಳು ಗೊತ್ತಾಗ್ತಾ ಇದೆ. ಇವರೇ ಬಿಕ್ಲು ಶಿವನ ಕೊಲೆಗೆ ಪ್ಲಾನ್ ಮಾಡಿದ್ದು ಅನ್ನೋದು ಕೂಡ ತನಿಖೆಯ ವೇಳೆ ಪತ್ತೆಯಾಗಿದ್ದು, ಹೀಗಾಗಿ ಮತ್ತಷ್ಟು ತನಿಖೆಯನ್ನ ನಡೆಸೋದಕ್ಕೆ ಕಸ್ಟಡಿಗೆ ಸಿಐಡಿ ಟೀಮ್ ಕೇಳತ್ತೆ ಅಂತ. ಈಗಾಗಲೇ ಇಪ್ಪತ್ತನೇ ಆರೋಪಿ ಅಜಿತ್ ಜಾಮೀನು ಅರ್ಜಿ ಕೂಡ ವಜಾ ಆಗಿದೆ. ಇವ್ರದ್ದು ಕೂಡ ಜಾಮೀನು ಅರ್ಜಿ ವಜಾವಾಗಿತ್ತು. ಆ ಭೈರತಿ ಬಸವರಾಜ್ ಅವರು ಹೈಕೋರ್ಟಿಗೆ ಜಾಮೀನು ಅರ್ಜಿಯನ್ನ ಹಾಕಿದ್ರು. ಅಲ್ಲಿ ವಜಾ ಆದ ನಂತರ ಅದನ್ನ ಪ್ರಶ್ನೆ ಮಾಡ್ಕೊಂಡು ಸುಪ್ರೀಂ ಕೋರ್ಟಿಗೆ ಹೋದ್ರು. ಸುಪ್ರೀಂ ಕೋರ್ಟ್ ಕೂಡ ಅರ್ಜಿಯನ್ನ ವಜಾ ಮಾಡ್ತು. ಅದರ ಬೆನ್ನಲ್ಲೇ ಅವರಿಗೆ ಬೇರೆ ಯಾವುದೇ ರೀತಿಯ ಅವಕಾಶಗಳಿರ್ಲಿಲ್ಲ ಸರ್ವೈವ್ ಆಗೋಕೆ, ಅಂದ್ರೆ ಮತ್ತೆ ತಪ್ಪಿಸ್ಕೊಳ್ಳಕ್ಕೆ. ಹಾಗಾಗಿ ಸರೆಂಡರ್ ಆಗೋದು ಒಂದೇ ಬಾಕಿ ಇತ್ತು. ಇನ್ನೇನು ನನ್ನ ಕೈಲಿ ಆಗಲ್ಲ, ಸರೆಂಡರ್ ಆಗ್ಲೇಬೇಕು ಅಂತ ಗುಜರಾತ್ನ ಅಹಮದಾಬಾದ್ನಿಂದ ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟಿಗೆ ಬರ್ತಾ ಇದ್ದಂತೆ ಅವರೇ ಶರಣಾಗಬೇಕು ಅಂತ ಬರ್ತಾ ಇದ್ರಂತೆ. ಅಷ್ಟೊತ್ತಿಗೆ ಸಿಐಡಿ ಆಫೀಸರ್ಸ್ಗಳು ಲಾಕ್ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವ್ರನ್ನ ಮೆಡಿಕಲ್ ಪ್ರಕ್ರಿಯೆಗೆ ಒಳಪಡಿಸ್ತಾರೆ, ಅದಾದ್ಮೇಲೆ ಕೋರ್ಟಿಗೆ ಹಾಜರುಪಡಿಸ್ತಾರೆ. ಇನ್ನೊಂದಿಷ್ಟು ದಿನಗಳ ಕಾಲ ನಮಗೆ ವಶಕ್ಕೆ ಬೇಕು ಅಂತ ಸಿಐಡಿ ಟೀಮ್ ಕೊಡ ಕೇಳತ್ತೆ. ಸೊ ನ್ಯಾಯಾಧೀಶರು ಎಷ್ಟು ದಿನಗಳ ಕಾಲ ಕೊಡ್ತಾರೆ ಕಾದು ನೋಡ್ಬೇಕು. ಇದು ಇನ್ ಮುಂದಕ್ಕೆ ಏನಾಗುತ್ತೆ ಅನ್ನೋ ಭವಿಷ್ಯ, ಇವತ್ತು ಏನೇನಾಗ್ಬೋದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಹಾಗಾದ್ರೆ ಆ ಏನಿದು ಕೇಸ್ ಅಂತ ನೋಡ್ತಾ ಹೋಗೋಣ. ಎಲ್ರಿಗೂ ಗೊತ್ತಾಗಿರುತ್ತೆ, Bairati Basavaraj ಅವರು ಒಂದು ಮರ್ಡರ್ ಕೇಸ್ನಲ್ಲಿ ಆರೋಪಿ ನಂಬರ್ ಫೈವ್ ಅಥವಾ ಎ ಫೈವ್ ಆರೋಪಿ ಆಗಿದ್ದಾರೆ ಬಿಕ್ಲು ಶಿವನ ಮರ್ಡರ್ ಕೇಸ್ನಲ್ಲಿ.
ಆ ಅದಕ್ಕೆ ಸಂಬಂಧಪಟ್ಟಂತೆ ಏನೇನು ಯಾವಾಗ ಯಾವಾಗ ಆಗಿತ್ತು ಅನ್ನೋದ್ರ ಡೀಟೇಲ್ಸ್ ನ ನಿಮ್ಮ ಗ್ಯಾರಂಟಿ ನ್ಯೂಸ್ ನ ಸ್ಕ್ರೀನ್ ಅಲ್ಲಿ ಕೂಡ ನೋಡ್ತಾ ಇದ್ದೀರಿ. ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಜುಲೈ ಹದಿನಾರನೇ ತಾರೀಕು ಸಾರಿ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಹದಿನಾರನೇ ತಾರೀಕು ಭೂಮಿ ವ್ಯಾಜ್ಯದ ಹಿನ್ನೆಲೆಯಲ್ಲಿ ರೌಡಿ ಶೀಟರ್ ಬಿಕ್ಲು ಶಿವನನ್ನ ದುಷ್ಕರ್ಮಿಗಳು ನಟ್ಟ ನಡು ರೋಡ್ನಲ್ಲಿ ಹಲ್ಲೆ ನಡೆಸಿ ಕೊಲೆ ಮಾಡಿರ್ತಾರೆ. ಇದಾಗ್ತಾ ಇದ್ದಂತೆ ಮೃತನ ತಾಯಿ ಒಂದು ದೂರ್ ಕೊಡ್ತಾರೆ. ಅದರಲ್ಲಿ ಶಾಸಕ ಭೈರತಿ ಬಸವರಾಜ್ ಅವರ ಹೆಸರನ್ನೂ ಕೂಡ ಸೇರ್ಸಿರ್ತಾರೆ. ಆ ಭೈರತಿ ಬಸವರಾಜ್ ಅವರು ಮತ್ತು ಅವರ ಬಂಟನನ್ನು ಕೂಡ ಸೇರಿದಂಗೆ ಹಲವರ ಹೆಸರನ್ನ ಉಲ್ಲೇಖ ಮಾಡಿರ್ತಾರೆ. ಒಟ್ಟು ಈ ಪ್ರಕರಣದಲ್ಲೇ ಇಪ್ಪತ್ತು ಜನ ಆರೋಪಿಗಳನ್ನ ಬಂಧನ ಮಾಡಿರ್ತಾರೆ. ಈ ನಡುವೆ ಬಂಧನದ ಭೀತಿಯಿಂದ ಬಚಾವಾಗಿದ್ರು ಭೈರತಿ ಬಸವರಾಜ್. ಕಾನೂನು ಹೋರಾಟಕ್ಕೂ ಕೂಡ ಮುಂದಾಗಿರ್ತಾರೆ. ಆದ್ರೆ ಜಾಮೀನು ಕೊಡೋಕೆ ವಿಚಾರಣಾ ನ್ಯಾಯಾಲಯ, ಬಳಿಕ ಹೈಕೋರ್ಟ್, ಈಗ ಸುಪ್ರೀಂ ಕೋರ್ಟ್ ಯಾರೂ ಕೂಡ ಒಪ್ಕೊಳ್ಳಿಲ್ಲ. ಇಲ್ಲಿಂದ ಆರಂಭ ಮಾಡಿದ್ರು ಅವರು. ಎಲ್ಲಿಂದ? ವಿಚಾರಣಾ ನ್ಯಾಯಾಲಯದಿಂದ ಹೈಕೋರ್ಟಿಗೆ ಹೋದ್ರು, ಹೈಕೋರ್ಟ್ ಅಲ್ಲಿ ಆಗ್ಲಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋದ್ರು, ಅಲ್ಲೂ ಕೂಡ ಜೈಲ್ ಬೇಲ್ ಅರ್ಜಿ ವಜಾ ಆಯ್ತು. ಈಗ ಗುಜರಾತ್ನಲ್ಲಿ ತಲೆ ಮರೆಸ್ಕೊಂಡಿದ್ದವರು ಇನ್ನೇನು ಇಲ್ಲ, ಹೋಗೋದಷ್ಟೇ, ಸರೆಂಡರ್ ಆಗೋದಷ್ಟೇ ಬಾಕಿ ಅನ್ಕೊಂಡು ನಿನ್ನೆ ಸಂಜೆ ಬೆಂಗಳೂರಿಗೆ ಬರ್ತಾ ಇದ್ರು. ಸಿ ಐ ಡಿ ಮುಂದೆ ಶರಣಾಗ ಶರಣಾಗಕ್ಕೆ ಪ್ಲಾನ್ ಕೂಡ ಹಾಕೊಂಡಿದ್ರಂತೆ. ಬಟ್ ಅವ್ರು ಬರ್ತಾ ಇದ್ದಂತೆ ನೀವು ಶರಣಾಗೋದು ಬೇಡ, ಮತ್ತೊಂದು ಬೇಡ, ಬರ್ರಿ ಸುಮ್ನೆ ಅನ್ಕೊಂಡು ಅರೆಸ್ಟ್ ಮಾಡ್ಕೊಂಡ್ ಕರ್ಕೊಂಡ್ ಹೋದ್ರು. ಅಂದ್ರೆ ಬಂಧನ ಮಾಡ್ಕೊಂಡ್ ಕರ್ಕೊಂಡ್ ಹೋದ್ರು ಸಿ ಐ ಡಿ ಆಫೀಸರ್ಸ್ಗಳು. ಸೊ ಇದಿಷ್ಟು ಪ್ರಕರಣ. ಇದು ಹೋದ್ ವರ್ಷ ಜುಲೈ ತಿಂಗಳಲ್ಲಾದಂತಹ ಘಟನೆ, ಬಿಟ್ಟು ಬಿಡ್ದಂಗ್ ಕಾಡ್ತಾ ಇತ್ತು. ಕೆ ಆರ್ ಪುರ ಕ್ಷೇತ್ರದ ಜನರಿಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಪಾಪ ಆರಿಸ್ಬಿಟ್ಟಿದ್ದಾರೆ ಲಕ್ಷಾಂತರ ಜನ ವೋಟ್ ಹಾಕಿ. ಈಗ ನೋಡಿದ್ರೆ ಎಂ ಎಲ್ ಎ ಈ ಮರ್ಡರ್ ಪ್ರಕರಣದಲ್ಲಿ ಆರೋಪಿ ಆಗಿದ್ದಾರೆ. ಆಯ್ತು ಬಿಡಿ, ಅದು ಆರೋಪಿ ಆರೋಪ ಮಾತ್ರ, ಅದು ಪ್ರೂವ್ ಆಗೋಕೆ ಇನ್ನೂ ಕೂಡ ಸ್ವಲ್ಪ ದಿನಗಳ ಕಾಲ ಟೈಮ್ ಬೇಕಾಗುತ್ತೆ. ಬಟ್ ಏನ್ ಗೊತ್ತಾ ವಿಚಾರ, ಇಲ್ಲಿ ತನಕ ಯಾವ ಎಲ್ಲಿ ಲಾಕ್ ಮಾಡ್ಬಿಡ್ತಾರೋ ಅಂತ ಕ್ಷೇತ್ರ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗೋದು, ತಲೆ ಮರೆಸ್ಕೊಳ್ಳೋದು ಅಂದ್ರೆ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಎಂ ಎಲ್ ಎನೇ ಇರ್ಲಿಲ್ಲ ಈಗ ಇಲ್ಲಿ ತನಕ ಕೆ ಆರ್ ಪುರದಲ್ಲಿ, ಆ ಕ್ಷೇತ್ರದಲ್ಲಿ, ಭೈರತಿ ಬಸವರಾಜ್ ಅವರ ಕ್ಷೇತ್ರದಲ್ಲಿ ಎಂ ಎಲ್ ಎನೇ ಇರ್ಲಿಲ್ಲ, ತಲೆ ಮರೆಸ್ಕೊಂಡಿದ್ರು. ದೊಡ್ಡ ದೊಡ್ಡ ಆಫೀಸರ್ಸ್ ಗಳಿಗೆ ಸಿಕ್ಕಿಲ್ಲ, ಇನ್ನ ಸಣ್ಣ ಪುಟ್ಟ ಜನರಿಗೆ ಸಿಗ್ತಾರಾ? ಇದನ್ನ ಯೋಚನೆ ಮಾಡ್ಬೇಕು ನಾವು. ಓಕೆ, ಇದರ ನಡುವೆ ಇವತ್ತು ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಅಪ್ಡೇಟ್ ಅನ್ನ ನೋಡ್ತಾ ಇದ್ವಿ. ಸ್ವಲ್ಪ ಹೊತ್ತಲ್ಲೇ ಮೆಡಿಕಲ್ ಟೆಸ್ಟ್ಗೆ ಆಸ್ ಯೂಶುವಲ್ ಏನು ಎಲ್ಲವೂ ಓಕೆ ಅಂತ ಮೆಡಿಕಲ್ ಟೆಸ್ಟ್ ಕರ್ಕೊಂಡು ಹೋಗ್ತಾರೆ. ಅದಾಗ್ತಾ ಇದ್ದಂತೆ ಕೋರ್ಟಿಗೆ ಹಾಜರುಪಡಿಸ್ತಾರೆ. ಅಲ್ಲಿ ನ್ಯಾಯಾಧೀಶರ ಮುಂದೆ ಸಿ ಐ ಡಿ ಆಫೀಸರ್ಸ್ಗಳು ಅಥವಾ ಅವರ ಪರ ವಕೀಲರು ಆ ನೋಡಿ ಈ ಪ್ರಮಾಣದ ಆರೋಪಗಳು ಇವ್ರ ಮೇಲೆ ಕೇಳಿ ಬರ್ತಾ ಇದೆ ಅಂಡ್ ವಿಚಾರಣೆ ಇಷ್ಟು ಹಂತದಲ್ಲಿ ಬಾಕಿ ಇದೆ. ಇವ್ರು ತಲೆ ಮರೆಸ್ಕೊಂಡಿದ್ರು ಅಂಡ್ ಇನ್ಫ್ಲೂಯೆನ್ಸ್ ಕೂಡ ಇರುವಂತಹ ವ್ಯಕ್ತಿ ಆಗಿರೋದ್ರಿಂದ, ಅಧಿಕಾರದಲ್ಲಿ ಬೇರೆ ಇರೋದ್ರಿಂದ ಇಷ್ಟಿಷ್ಟು ದಿನಗಳ ಕಾಲವಾದ್ರೂ ನಮಗೆ ಅವಕಾಶ ಮಾಡ್ಕೊಡ್ಬೇಕು ನೀವು ತನಿಖೆಗೆ ಅಂತ ಕೇಳ್ತಾರೆ. ಅದನ್ನ ಲೆಕ್ಕಾಚಾರ ಮಾಡಿ ಇಷ್ಟು ದಿನಗಳ ಕಾಲ ಅಂತ ಕೊಡಬಹುದು ಭೈರತಿ ಬಸವರಾಜ್ ಅವ್ರನ್ನ ಸಿ ಐ ಡಿ ಕಸ್ಟಡಿಗೆ. ಇದಿಷ್ಟು ಆಗುವ ಸಾಧ್ಯತೆಗಳಿದೆ. ಅಂತೂ ಇಂತೂ ಭೈರತಿ ಬಸವರಾಜ್ ಎಲ್ಲಿ ಎಲ್ಲಿ ವಿದೇಶದಲ್ಲಿ ತಲೆ ಮರೆಸ್ಕೊಂಡಿದ್ದಾರಾ ಅನ್ನುವ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ಅವರು ವಿದೇಶಕ್ಕೆ ಹೋಗಿರ್ಲಿಲ್ಲ, ಬದಲಾಗಿ ರಾಜ್ಯ ಬಿಟ್ಟು ಹೋಗಿದ್ರು, ಅಂತರ್ರಾಜ್ಯದಲ್ಲಿದ್ರು. ಗುಜರಾತ್ನಿಂದ ನಿನ್ನೆ ವಾಪಸ್ ಆದ್ರು. ವಾಪಸ್ ಆಗ್ತಾ ಇದ್ದಂತೆ ಏರ್ಪೋರ್ಟ್ ನಲ್ಲಿ ಭೈರತಿ ಬಸವರಾಜ್ ಅವ್ರನ್ನ ಅರೆಸ್ಟ್ ಅಂದ್ರೆ ಬಂಧಿಸಿದ್ದಾರೆ ಸಿ ಐ ಡಿ ಆಫೀಸರ್ಸ್ಗಳು. ಸೊ ಇನ್ ಮುಂದಿನ ಪ್ರಕ್ರಿಯೆಗಳು ನಡೀತಾ ಹೋಗುತ್ತೆ.
ರಾಜ್ಯ ಬಿಜೆಪಿಗೆ ತೀವ್ರ ಮುಜುಗರವನ್ನ ಈ ಕೇಸ್ ತರಿಸಿದೆ. ಕೆಆರ್ ಪುರಂ ಬಿಜೆಪಿಯ ಶಾಸಕ ಭೈರತಿ ಬಸವರಾಜ್ ಅವರು ಅರೆಸ್ಟ್ ಆಗಿರೋದು ಬಿಜೆಪಿಗೆ ತೀವ್ರ ಮುಜುಗರ. ಬಿಜೆಪಿ ವಿರುದ್ಧ ರಾಜ್ಯ ಸರ್ಕಾರಕ್ಕೆ ಬ್ರಹ್ಮಾಸ್ತ್ರ ಸಿಕ್ಕಿದೆ. ಈಗ ಬಸವರಾಜ್ ಅರೆಸ್ಟ್ ಬಗ್ಗೆ ಧ್ವನಿ ಎತ್ತುತ್ತಾ ಇರಲಿಲ್ಲ ಬಿಜೆಪಿ ನಾಯಕರು, ತೀವ್ರ ಮುಖಭಂಗ ಅವ್ರಿಗೆ. ಭೈರತಿ ಬಸವರಾಜ್ ಪರವಾಗಂತೂ ಮಾತಾಡುವ ಪರಿಸ್ಥಿತಿಯಲ್ಲಿ ಬಿಜೆಪಿಯ ಯಾವೊಬ್ಬ ನಾಯಕರು ಇಲ್ಲ. ಮಾತಾಡ್ಬಿಟ್ರೆ ಒಬ್ಬ ಕೊಲೆ ಆರೋಪಿ ವಿರುದ್ಧ ಮಾತಾಡ್ದಂಗ ಆಗತ್ತೆ. ಹಂಗಾಗಿ ಆ ಸಾರ್ವಜನಿಕರ ಆಕ್ರೋಶಕ್ಕೂ ಕೂಡ ಕಾರಣವಾಗ್ಬಿಡ್ತಾರೆ ಅಂತ ಬಿಜೆಪಿ ಅವರೆಲ್ಲರೂ ಕೂಡ ಮೌನಕ್ಕೆ ಶರಣಾಗಿದ್ದಾರೆ. ಭೈರತಿ ಬಸವರಾಜ್ ಕಾಂಗ್ರೆಸ್ನಲ್ಲೇ ಇದ್ದವರು, ಕಾರಣಾಂತರಗಳಿಂದ ಮುಂಬೈ ಬಾಯ್ಸ್ ಎಲ್ಲ ಹೋದ್ರಲ್ಲ, ಹಂಗೆ ಏರ್ಪೋರ್ಟಿಗೆ ಇವರು ಕೂಡ ಆ ಅವತ್ತು ಪಕ್ಷವನ್ನ ಬಿಟ್ಟು ಮತ್ತೊಂದು ಪಕ್ಷಕ್ಕೆ ಸೇರ್ಪಡೆ ಆಗಕ್ ಹೋದವರು. ಬಟ್ ಇಂಥ ವಿಚಾರದಲ್ಲಿ ಈಗ ಲಾಕ್ ಆಗಿದ್ದಾರೆ, ಮತ್ತೊಂದ್ಸಲ ಗೆದ್ದು ಬಂದ್ರು. ಆದ್ರೆ ಒಂದು ಮರ್ಡರ್ ಕೇಸ್ ನಲ್ಲಿ ಇವರು ಎ ಫೈವ್ ಆರೋಪಿ ಆಗಿದ್ದಾರೆ. ಅದು Biklu Shiva murder case ನಲ್ಲಿ ರಿಯಲ್ ಎಸ್ಟೇಟ್ ವಿಚಾರದ ಸಲುವಾಗಿ ಅಂತ ಇದ್ದಾರೆ. ಅವೆಲ್ಲವೂ ತನಿಖೆ ಆಗ್ಲಿ. ತನಿಖೆ ಆದ ನಂತರ ಯಾರ್ಯಾರ ಪಾತ್ರ ಎಷ್ಟೆಷ್ಟಿದೆ, ಯಾವ್ಯಾವ ಪ್ರಮಾಣದಲ್ಲಿತ್ತು, ಇವರ ಆ ಇವರ ಹುನ್ನಾರ ಅಥವಾ ಇವರ ಕೈ ಚಳಕ ಏನಾದ್ರು ಇತ್ತ, ಇವೆಲ್ಲವೂ ಕೂಡ ಗೊತ್ತಾಗುತ್ತೆ. ಬಟ್ ಈಗ ಇವರ ಪರವಾಗಿ ಯಾರಾದ್ರೂ ಮಾತನಾಡ್ತಾರ, ಸಮರ್ಥಿಸ್ಕೊಳಕ್ ಮುಂದಾಗ್ತಾರ ಅಂದ್ರೆ ಬಿಜೆಪಿಗೆ ಭಾರಿ ಮುಖಭಂಗ ಆಗುತ್ತೆ, ಮರ್ಯಾದೆ ಹೋಗ್ಬಿಡುತ್ತೆ. ಒಬ್ಬ ಕೊಲೆ ಆರೋಪಿಯ ವಿರುದ್ಧ ನೀವು ಸಮರ್ಥಿಸ್ಕೊಳ್ತೀರೇನ್ರಿ ಅಂತ ಕೇಳ್ಬಿಟ್ರೆ, ಹಂಗನ್ಕಂಡ್ ಕಾಂಗ್ರೆಸ್ನಲ್ಲಿ ಯಾರು ಇಂತಹ ಆರೋಪದಲ್ಲಿ ತಗ್ಲಾಕೊಂಡಿಲ್ಲ ಅನ್ನಂಗೇನಿಲ್ಲ. ಬಿಜೆಪಿಯ ಗ್ರಾಮ ಪಂಚಾಯತಿ ಸದಸ್ಯ ಯೋಗೇಶ್ ಗೌಡ ಕೊಲೆ ಪ್ರಕರಣದಲ್ಲಿ ಇವತ್ತಿಗೂ ಕೂಡ ಬೇಲ್ನಲ್ಲಿ ಒಬ್ರು ಇದ್ದಾರೆ ಎಂ ಎಲ್ ಎ ಅಲ್ಲಿ. ಭೈರತಿ ಬಸವರಾಜ್ ರಾಜಕೀಯದ ಮೇಲೆ ಪಕ್ಕಾ ಎಫೆಕ್ಟ್ ಆಗುತ್ತೆ ಇದು ಅನ್ನಲಾಗ್ತಾ ಇದೆ. ಶಾಸಕ ಭೈರತಿ ಬಸವರಾಜ್ ರಾಜಕೀಯಕ್ಕೆ ಇನ್ನು ಮುಂದೆ ಸಂಕಷ್ಟ ಕಾದಿದ್ಯಾ? ಹಾಗಾದ್ರೆ ಮುಂದಿನ ರಾಜಕೀಯ ದೃಷ್ಟಿಯಿಂದ ಇದು ಭಾರಿ ಪ್ರಮಾಣದ ಡ್ಯಾಮೇಜ್ ಅನ್ನ ಮಾಡುತ್ತಾ? ಕೇಸ್ ಇನ್ನಷ್ಟು ಬಿಗಿ ಆಯ್ತು ಅನ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಟಿಕೆಟೇ ಸಿಗೋದು ಡೌಟ್ ಅಂತ ಇದ್ದಾರೆ. ನಾಲ್ಕು ಬಾರಿ ಶಾಸಕನಾದ ಭೈರತಿಗೆ ಕೊಲೆ ಕೇಸ್ನಲ್ಲಿ ಟಿಕೆಟ್ ತಪ್ಪಿದ್ರು ಕೂಡ ಏನ್ ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನಲಾಗ್ತಾ ಇದೆ. ಕೊಲೆ ಆರೋಪಿಗೆ ಟಿಕೆಟ್ ಕೊಟ್ರೆ ಕಾಂಗ್ರೆಸ್ ಇದನ್ನ ಗಂಭೀರವಾಗಿ ಆರೋಪ ಮಾಡ್ತಾ ಹೋಗುತ್ತೆ, ಎನ್ಕ್ಯಾಶ್ ಮಾಡ್ಕೊಳ್ತಾರೆ ಇದನ್ನ. ಹೀಗಾಗಿ ಕೇಸ್ ಬೇಗ ಮುಗಿದು ಆರೋಪ ಮುಕ್ತರಾಗದಿದ್ರೆ ಸಂಕಷ್ಟ ಗ್ಯಾರಂಟಿ. ಹಂಗಾದ್ರೆ ಇನ್ನೆರಡು ವರ್ಷದಲ್ಲಿ ಈ ಮರ್ಡರ್ ಕೇಸ್ ಇತ್ಯರ್ಥ ಆಗುತ್ತಾ? ಇವರು ಮತ್ತೊಂದ್ಸಲ ಜನಪ್ರತಿನಿಧಿಯಾಗಿ ಆಯ್ಕೆ ಆಗ್ಬೇಕು, ಟಿಕೆಟ್ ಕೊಡ್ಬೇಕು ಬಿಜೆಪಿ ಅಂದ್ರೆ ಇದು ಎರಡು ವರ್ಷದಲ್ಲಿ ಮುಗಿಲೇಬೇಕು. ಆರೋಪ ಮುಕ್ತರಾಗಿ ಹೊರಗ್ ಬಂದ್ರೆ ಕ್ಲೀನ್ ಚಿಟ್ ಸಿಕ್ಕಿದ್ರೆ ನೋಡ್ರಪ್ಪ ನಂದು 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 ಶುದ್ಧ ಹಸ್ತ ಅಂತ ಹೇಳ್ಕೋಬಹುದು. ಇಲ್ಲಾಂದ್ರೆ ಬಿಜೆಪಿಗೆ ಮುಖ ಇರಲ್ಲ ಇವ್ರಿಗೆ ಟಿಕೆಟ್ ಕೊಡಕ್ಕೆ. ರಾಜಕೀಯ ಭವಿಷ್ಯದಲ್ಲಿ ಅಳಿಸಲಾರ್ದ ದೊಡ್ಡ ಕಪ್ಪು ಚುಕ್ಕಿಯನ್ನು ಇಟ್ಕೊಬಿಡ್ತಾರೆ ಭೈರತಿ ಬಸವರಾಜ್ ಅವರು. ಸೊ ಇವೆಲ್ಲವೂ ಯಾವಾಗ ಮುಗಿಯುತ್ತೆ, ಆ ಟೈಮ್ ಪೀರಿಯಡ್ ಏನು ಅದ್ರ ಅನ್ನೋದ್ರ ಮೇಲೆ ನಿಂತ್ಕೊಂಡಿದೆ. ಸೊ ಈಗ ನಂದೀಶ್ ರೆಡ್ಡಿಯಿಂದ ಟಿಕೆಟ್ ಲಾಬಿ ಇದೆ, ಹೀಗಾಗಿ ಆರೋಪ ಮುಕ್ತರಾಗ್ಲಿಲ್ಲ ಅಂದ್ರೆ ಟಿಕೆಟ್ ಮಿಸ್ ಆಗೋದು ಗ್ಯಾರಂಟಿ. ಅಂದ್ರೆ ಕಾಂಪಿಟೇಷನ್ ಟಿಕೆಟ್ಗೋಸ್ಕರ ಇವ್ರ ಕ್ಷೇತ್ರದಲ್ಲೂ ಇದೆ ಅಂತ. ಓಕೆ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ನನ್ನ ಕಲೀಗ್ ಮಾರುತಿ ನೀಡ್ತಾ ಹೋಗ್ತಾರೆ. ಮಾರುತಿ, ಅಂತೂ ಇಂತೂ ಎಲ್ಲಿ ಹೋದ್ರು ಎಂ ಎಲ್ ಎ, ಎಲ್ಲಿ ಹೋದ್ರು ಎಂ ಎಲ್ ಎ ಅಂದ್ರೆ ಲಾಕ್ ಆದ್ರು. ಬಟ್ ಈಗ ಕುತೂಹಲ ಮೂಡಿಸ್ತಾ ಇರೋದು ಮಾರುತಿ, ಆ ಮುಂದಿನ ರಾಜಕೀಯ ಭವಿಷ್ಯ ಹೆಂಗ ಹೇಗೆ ನೋಡ್ಬೋದು ಅವ್ರನ್ನ ಅಂತ.
ಇದೇ ಖಂಡಿತ ನಿನ್ನೆ ಕೆ ಆರ್ ಪುರಂ ಶಾಸಕರಾದಂತಹ ಬೈರತಿ ಬಸವರಾಜ್ ಅವರನ್ನ ಬಿಕ್ಲು ಶಿವು ಕೊಲೆ ಪ್ರಕರಣದಲ್ಲಿ ಆ ಸಿಐಡಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಸಹಜವಾಗಿ ರಾಜಕೀಯವಾಗಿ ಸಂಕಷ್ಟ ಎದುರಾಗುತ್ತೆ ಅಂತ ಹೇಳಿದ್ರೆ ಯಾವುದೇ ತಪ್ಪು ಕೂಡ ಆಗೋದಿಲ್ಲ. ಆ ಯಾಕಂತ ಹೇಳಿದ್ರೆ ಒಂದ್ ಕಡೆ ಬಿಜೆಪಿಗೆ ದೊಡ್ಡ ಮಟ್ಟದ ಒಂದು ಮುಜುಗರ, ನಿನ್ನೆಯಿಂದಲೂ ಕೂಡ, ನಿನ್ನೆ ಅಂತಲ್ಲ ಕಳೆದ ಎರಡು ತಿಂಗಳಿಂದಲೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ತಿರುವುಗಳನ್ನ ಆ ಪಡ್ಕೊಂತೆ. ಕೋರ್ಟ್ ಅಲ್ಲಿ ಕೆಳ ನ್ಯಾಯಾಲಯದಲ್ಲಿ ಅರ್ಜಿಯನ್ನ ಪುರಸ್ಕಾರ ಮಾಡ್ಲಾಯ್ತು. ಅದನ್ನ ಪ್ರಶ್ನೆ ಮಾಡ್ಕೊಂಡು ಸಿಐಡಿ ಪೊಲೀಸರು, ಸಿಐಡಿ ಆ ವಕೀಲರು ಹೈಕೋರ್ಟ್ ಮೊರೆ ಹೋಗಿದ್ರು. ಹೈಕೋರ್ಟ್ ಅಲ್ಲಿ ಕೊಟ್ಟಂತಹ ಜಾಮೀನನ್ನ ರದ್ದು ಮಾಡಿ ಕೂಡಲೇ ತನಿಖೆಗೆ ಸಹಕಾರ ಕೊಡಬೇಕು ಅನ್ನುವಂತ ಒಂದು ಆದೇಶ ಆಯ್ತು. ಸುಪ್ರೀಂ ಕೋರ್ಟ್ ವರ್ಗೂ ಕೂಡ ಬೈರತಿ ಬಸವರಾಜ್ ಅವರು ಹೋದ್ರು. ಆದ್ರೆ ಯಾವಾಗ ಸುಪ್ರೀಂ ಕೋರ್ಟ್ ಅಲ್ಲಿ ಬೈರತಿ ಬಸವರಾಜ್ಗೆ ಹಿನ್ನಡೆ ಆಯ್ತು, ಆ ಸಂದರ್ಭದಲ್ಲಿ ಅವರ ವಕೀಲರು ಒಪ್ಕೊಂಡಿದ್ದು, ನಾವು ಕೂಡಲೇ ಸಿಐಡಿ ಪೊಲೀಸರ ಮುಂದೆ ನಮ್ಮ ಆರೋಪಿಯನ್ನ ಹಾಜರುಪಡಿಸ್ತೀವಿ ಅಂತ. ನಿನ್ನೆ ಆ ಮಾತಿಗೆ ಆ ಮಾತಿನಂತೆ ನಿನ್ನೆ ಆ ಕಳೆದ ಏಳು ತಿಂಗಳಿಂದ ಪೊಲೀಸರಿಗೆ ಸಿಗದೆ ಇದ್ದ, ಸಿಐಡಿ ಪೊಲೀಸರಿಗೆ ಸಿಗದೆ ಇದ್ದಂತಹ ಬೈರತಿ ಬಸವರಾಜ್ ಅವರು ನಿನ್ನೆ ಏಕಾಏಕಿ ಸಿಐಡಿ ಕಚೇರಿಗೆ ಸಿಐಡಿ ಪೊಲೀಸರಿಗೆ ಸಿಗ್ತಾರೆ. ಆ ಏರ್ಪೋರ್ಟ್ ಇಂದ ನೇರವಾಗಿ ಸಿಐಡಿ ಕಚೇರಿಗೆ ಬಂದಿದ್ದಾರೆ. ಈಗ ಇದು ರಾಜಕೀಯ ತಿರುವು ಪಡ್ಕೊಳ್ಳೋದು ಏನಕ್ಕೆ ಅಂತ ಹೇಳಿದ್ರೆ, ಒಂದು ಕಡೆ ಬಿಜೆಪಿಯ ಒಳಗಿನ ರಾಜಕೀಯ, ಮತ್ತೊಂದು ಕಡೆ ಬಿಜೆಪಿಯ ವಿರುದ್ಧ ಕಾಂಗ್ರೆಸ್ಗೆ ಬಹಳಷ್ಟು ದೊಡ್ಡ ಮಟ್ಟದ ಅಸ್ತ್ರ ಸಿಕ್ಕಂತೆ ಆಯ್ತು. ಡಿ ಕೆ ಶಿವಕುಮಾರ್ ಪ್ರಕರಣ ಆಗಿರ್ಬೋದು, ಬೇರೆ ಬೇರೆ ಪ್ರಕರಣಗಳಲ್ಲಿ ಆ ಬಿಜೆಪಿ ಅವರು ಆರೋಪ ಮಾಡ್ತಿದ್ದ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ನೂರಾರು ಕೇಸುಗಳಿದಾವೆ, ಸಿ ಡಿ ಕೆ ಇಡಿ ಕೇಸುಗಳಿದಾವೆ, I T ಕೇಸುಗಳಿದಾವೆ, ಈ ಸಿಬಿಐ ಕೇಸುಗಳಿದಾವೆ ಅನ್ನುವಂತ ಒಂದು ಆರೋಪವನ್ನು ಮಾಡ್ತಿದ್ರು. ಈಗ ಈ ಪ್ರಕರಣದಲ್ಲಿ ಬೈರತಿ ಬಸವರಾಜ್ ಅವರು ಗಂಭೀರವಾದಂತಹ ಒಂದು ಆರೋಪವನ್ನು ಎದುರಿಸ್ತಾ ಇರುವಂತದ್ದು ಕೊಲೆ ಪ್ರಕರಣ. ಅದರಲ್ಲೂ ಕೊಲೆ ಆಗೋದಕ್ಕೂ ಮೊದಲು ಒಂದು ದಿನದ ಮೊದಲು ಆದಂತಹ ಒಂದು ಘಟನೆಗಳು, ಅಲ್ಲಿ ದೂರವಾಣಿಯಲ್ಲಿ ಮಾತಾಡುವಂತ ಒಂದು ಸಂದರ್ಭದಲ್ಲಿ ಬೈರತಿ ಬಸವರಾಜ್ ಅವರ ಹೆಸರು ಪ್ರಸ್ತಾಪ ಆಗಿರುವಂತದ್ದು. ಸಹಜವಾಗಿ ಕಾಂಗ್ರೆಸ್ ಅವ್ರಿಗೆ ಬೈರತಿ ಬಸವರಾಜ್ ವಿರುದ್ಧ ಅಷ್ಟೇ ಅಲ್ಲ, ಬಿಜೆಪಿ ವಿರುದ್ಧವೂ ಕೂಡ ಈ ಪ್ರಕರಣ ಬಹುದೊಡ್ಡದಾದಂತ ಒಂದು ರಾಜಕೀಯ ಅಸ್ತ್ರ ಆಗೇ ಆಗುತ್ತೆ. ಹೀಗಾಗಿ ಈ ಮುಜುಗರವನ್ನ ತಪ್ಪಿಸ್ಕೊಳ್ಳೋದಕ್ಕೆ ಮುಂದಿನ ಈ ನಿನ್ನೆಯಿಂದಲೂ ಕೂಡ ಯಾರು ಬಿಜೆಪಿ ಅವರನ್ನು ತುಟಿ ಬಿಚ್ಚಿಲ್ಲ. ಇಂತಹ ಸಂದಿಗ್ಧ ಪರಿಸ್ಥಿತಿಗಳು ಬಂದಾಗ ಅವರು ಶಾಸಕರು ಅನ್ನೋದನ್ನ ಶಾಸಕರು ಅಂತ ಸಮರ್ಥನೆ ಮಾಡ್ಕೊಳ್ಳೋದಕ್ಕೂ ಕೂಡ ಮುಂದಾಗೋದಿಲ್ಲ. ಕೇವಲ ಇದು ಆ ಬೈರತಿ ಬಸವರಾಜ್ ಅವರ ಪ್ರಕರಣದಲ್ಲ, ಬೇರೆ ಬೇರೆ ಪ್ರಕರಣದಲ್ಲೂ ಕೂಡ ಅದು ಸಾಬೀತಾಗಿದೆ.
ಓಕೆ
ಹೀಗಾಗಿ ಬಿಜೆಪಿಗೆ ಈಗ ನುಂಗಲಾರದ ತುತ್ತಾಗಿರೋದ್ರಿಂದ ಒಂದು ಕಡೆ ಸಮರ್ಥನೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಮತ್ತೊಂದ್ ಕಡೆ ತಮ್ಮ ಶಾಸಕರನ್ನ ಬಿಟ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಆದ್ರೆ ಈ ಪ್ರಕರಣ ದಿನ ಕಳೆದಂತೆ ಇನ್ನಷ್ಟು ಸಂಕಷ್ಟ ಆಗಿದೆ. ಆದ್ರೆ ಸಹಜವಾಗಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣಾ ದೃಷ್ಟಿಯಿಂದ ಅಷ್ಟು ಸುಲಭವಾಗಿ ಬೈರತಿ ಬಸವರಾಜ್ ಅವ್ರಿಗೆ ಬಿಜೆಪಿ ಅವರು ಟಿಕೆಟ್ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಆ ಇದು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಆ ವಿರೋಧ ಪಕ್ಷಗಳಿಗೆ ಅಸ್ತ್ರ ಆಗುತ್ತೆ ಅನ್ನುವಂತ ಒಂದು ಆತಂಕ ಇದ್ದೇ ಇರುತ್ತೆ. ಸಹಜವಾಗಿ ಎರಡ್ ಸಾವಿರದ ಇಪ್ಪ ಹದಿನೆಂಟರಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಇದೇ ಕ್ಷೇತ್ರದಿಂದ ಬೈರತಿ ಬಸವರಾಜ್ ವಿರುದ್ಧವೇ ಗೆದ್ದು ಬಂದಿದ್ದಂತಹ ನಂದೀಶ್ ರೆಡ್ಡಿ ಅವರನ್ನ ಆ ಈ ಹಿಂದೆನೂ ಕೂಡ ಬಹಳಷ್ಟು ಬಾರಿ ಅವರು ಸರ್ಕಸ್ ಮಾಡಿದ್ರು. ಹಾಗಾಗಿ ಈಗ ಈ ಕೊಲೆ ಪ್ರಕರಣದಲ್ಲಿ ಬೈರತಿ ಬಸವರಾಜ್ ಅವರು ಸಿಕ್ಕಾಕೊಂಡಿರೋದ್ರಿಂದ ನಂದೀಶ್ ರೆಡ್ಡಿ ಅವರು ಮತ್ತಷ್ಟು ಸ್ಟ್ರಾಂಗ್ ಆಗಿ ಬಿಜೆಪಿಯ ಕಟ್ಟಾಳು ಬೇರೆ, ಆರ್ ಎಸ್ ಎಸ್ ಕಟ್ಟಾಳು ಬೇರೆ, ಸಹಜವಾಗಿ ಟಿಕೆಟ್ ಕ್ಲೇಮ್ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಕೂಡ ಇಲ್ಲ.
Thank you Maruti ಡೀಟೇಲ್ಸ್ಗೆ. ಸಾಮಾನ್ಯ ಈ ಕುಂಭಮೇಳಕ್ಕೆಲ್ಲ ಇರುವಂತಹ ಪಾಪಗಳನ್ನು ತೊಳ್ಕೊಂಡು ಬರೋಣ ಅಂತ ಹೋಗ್ತಾರೆ. ಬಟ್ ಆ ಕುಂಭಮೇಳಕ್ಕೆ ಆರೋಪಿ ಜಗ್ಗೇಶ್ ಜಗದೀಶ್ ಏನಿದ್ದಾನೆ ಆತನ ಜೊತೆ ಹೋಗಿ ಫೋಟೋದಲ್ಲಿ ಶೋ ಆಫ್ ಮಾಡ್ಕೊಂಡು ಇವತ್ತು ತಗ್ಲಾಕೊಳ್ಳೋ ಪರಿಸ್ಥಿತಿ ಭೈರತಿ ಬಸವರಾಜ್ ಅವ್ರಿಗೆ ಬಂದ್ಬಿಟ್ಟಿದೆ. ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಡೆಲ್ಲಿಯಲ್ಲಿ D K brothers power show ಹೆಂಗ್ ನಡೀತಾ ಇದೆ? ಹೈಕಮಾಂಡ್ ಮುಂದೆ ಪ್ರಾರ್ಥನೆ ಮಾಡಿದ್ರ D K Shivakumar? D K Shivakumar ಪ್ರಾರ್ಥನೆಗೆ ರಾಹುಲ್ ಗಾಂಧಿ ಕೊಟ್ಟಂತಹ ಪ್ರತಿಕ್ರಿಯೆ ಏನು? ಕಂಪ್ಲೀಟ್ ಡೀಟೇಲ್ಸ್ ನೋಡ್ತಾ ಹೋಗೋಣ. ಡೆಲ್ಲಿಯಲ್ಲಿ ಡಿ ಕೆ ಬ್ರದರ್ಸ್ ನ ಪವರ್ ಶೋ ಹೇಗಿದೆ, ಹೇಗ್ ನಡೀತಾ ಇದೆ, ಹೇಗಿತ್ತು? ನಾವ್ ಯಾಕೆ ಪ್ರಾರ್ಥನೆ ಅನ್ನೋ ಪದ ಬಳಸಿದ್ವಿ ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಡೈ ಒಂದು ಡೈಲಾಗೆ ಆಗಿತ್ತು ಅದು, ಪ್ರಯತ್ನ ವಿಫಲವಾದ್ರೂ ಪ್ರಾರ್ಥನೆ ವಿಫಲವಾಗಲ್ಲ ಅಂತ. ಹಾಗಾಗಿ ಏನಾದ್ರು ಪ್ರಯತ್ನವನ್ನ ಪಟ್ ಅದರ ಪ್ರಾರ್ಥನೆಯನ್ನೇನಾದ್ರು ಮಾಡಿದ್ರ ಅಂತ. ಗ್ಯಾರಂಟಿ ನ್ಯೂಸ್ ನಲ್ಲಿ ಡಿ ಕೆ ಶಿವಕುಮಾರ್ ಅವರ ರಾಹುಲ್ ಗಾಂಧಿ ಮುಂದಿನ ಒಂದು ನಿವೇದನೆ ಅಥವಾ ಪ್ರಾರ್ಥನೆ ಹೇಗಿತ್ತು, ಬೇಡಿಕೆ ಹೇಗಿತ್ತು, ಫಲ ಸಿಕ್ತಾ, ಇದ್ರ ಬಗ್ಗೆ ನಾವು ಅಪ್ಡೇಟ್ ಅನ್ನ ನೋಡ್ತಾ ಹೋಗೋಣ. ಅಸ್ಸಾಂ ಎಲೆಕ್ಷನ್ ವಿಚಾರವಾಗಿ ಡೆಲ್ಲಿಗೆ ಹೋದ್ರೂ ಕೂಡ ಅವ್ರು ಹೇಳಿದ್ದಾರೆ, ಬರೀ ಅದೊಂದನ್ನೇ ಮಾಡ್ಕೊಂಡು ಬರಕಲ್ಲ, ರಾಜಕಾರಣ ಮಾಡಕ್ಕೆ ನಾನು ಹೋಗಿರೋದು ಅಂತ ಹೇಳಿದ್ದಾರೆ. ಅಸ್ಸಾಂ ರಾಜಕಾರಣಕ್ಕೂ ಡಿ ಕೆ ಶಿವಕುಮಾರ್ಗೂ ಈ ಏನ್ ಸಂಬಂಧ? ಒಂದು ಮುಂದಾಳತ್ವ ವಹಿಸಿದ್ದಾರೆ, ಆ ಅದನ್ನ ಗೆಲ್ಲಿಸ್ಕೊಂಡ್ ಬರ್ಬೇಕು ಅನ್ನುವಂತಹ ಒಂದು ಜವಾಬ್ದಾರಿ ಇದೆ, ಫೈನ್. ಬಟ್ ಅದೆಲ್ಲದಕ್ಕಿಂತ ಒಳ್ಳು ಮುಖ್ಯ ಗುರಿ ಯಾವುದು? ರಾಜ್ಯ ರಾಜಕೀಯದಲ್ಲಿ ಸಿಎಂ ಕುರ್ಚಿಗೆ ಅಥವಾ ಸಿಎಂ ಗಾದಿಗೆ ಏರ್ಲೇಬೇಕು ಅಂತ. ಕೊಟ್ಟ ಮಾತನ್ನ ಅವರು ಉಳಿಸ್ಕೊಳ್ಳಬೇಕು, ಕೊಟ್ಟ ಮಾತನ್ನ ಇವರು ನೆನಪು ಮಾಡ್ಕೊಡ್ಲೇಬೇಕು ಅನ್ನುವ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್. ನಿನ್ನೆ ಅಂತೂ ಇಂತೂ ಒಂದ್ ಹಂತದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡುವ ವಿಚಾರದಲ್ಲಿ ಯಶಸ್ವಿ ಆದಂಗೆ ಕಾಣಿಸ್ತಾ ಇದೆ. ಸೊ ಮುಂದಕ್ಕೇನು ಏನ್ ಮಾತಾಡಿದ್ರು ಮತ್ತಷ್ಟು ಅಪ್ಡೇಟ್ ನೋಡ್ತಾ ಹೋಗೋಣ ಬ್ರೇಕ್ ಆದ್ಮೇಲೆ.
ದೊಡ್ಡ ಮನೆ ಬಿರಿಯಾನಿ ಮಸಾಲ. ದೊಡ್ಡ ಮನೆ ಬಿರಿಯಾನಿ ಮಸಾಲೆ ಇರ್ಬೇಕಾದ್ರೆ ಟೇಸ್ಟಿ ಬಿರಿಯಾನಿ ತಿನ್ನಕ್ಕೆ ಹೊರಗಡೆ ಯಾಕೆ ಹೋಗ್ಬೇಕು?
Dodmane Masala, the taste of tradition.
ಹೃದಯಾಘಾತ, ಮಧುಮೇಹ, ಅಸ್ತಮಾ, ಕೆಮ್ಮು, ನೆಗಡಿ, ಶೀತ, ಮಾನಸಿಕ ಒತ್ತಡ, ತಲೆನೋವು, ಬೊಜ್ಜುತನ, ಚರ್ಮರೋಗ, ಕೂದಲು ಉದುರುವಿಕೆ, ಚರ್ಮದ ಸಮಸ್ಯೆ, ಮೊಣಕಾಲು ನೋವು, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ಒಂದೇ ಪರಿಹಾರ ನಿಸರ್ಗ ನೋನಿ. ಆರೋಗ್ಯ ನಿಮ್ಮದು, ಭರವಸೆ ನಮ್ಮದು. ನಿಸರ್ಗ ನೋನಿ ಆರ್ಡರ್ ಮಾಡೋದಕ್ಕಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಮೂರು ಆರು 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 ಐದು ಅಥವಾ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ನಾಲ್ಕು ಆರು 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 ಐದು.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನು ಹೌಸ್ ವೈಫು. ನನ್ಗೆ ಮೂರು ವರ್ಷದಿಂದ ಆರ್ಥೆಟಿಕ್ ಸಮಸ್ಯೆ ಇತ್ತು. ಇದರಿಂದ ಮೆಟ್ಲು ಹತ್ತಕ್ಕೆ, ಮನೆ ಕೆಲಸ ಮಾಡೋಕ್ಕೂ ಕಷ್ಟ ಆಗ್ತಿತ್ತು. ಆಪರೇಷನ್ ಮಾಡಿಸ್ಕೊಂಡ್ರೆ ನೋಡ್ಕೊಳ್ಳೋರು ಯಾರೂ ಇಲ್ಲ ಅನ್ನೋ ಭಯ ಕಾಡ್ತಿತ್ತು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಹತ್ತು ದಿನ ಟ್ರೀಟ್ಮೆಂಟ್ ತಗೊಂಡೆ. ಯಾವುದೇ ಆಪರೇಷನ್ ಇಲ್ದೆ ನೋವೆಲ್ಲ ಕಡಿಮೆ ಆಗೋಯ್ತು.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಮಹಾಶಿವರಾತ್ರಿಯು ಪ್ರಕೃತಿಯು ನಮಗೆ ನೀಡಿರುವ ಒಂದು ಭವ್ಯವಾದ ಕೊಡುಗೆಯಾಗಿದೆ.
ಈ ಮಹಾಶಿವರಾತ್ರಿಯಂದು ಮೊಟ್ಟ ಮೊದಲ ಬಾರಿಗೆ ಸದ್ಗುರುಗಳು ಆದಿಯೋಗಿಯ ಬಳಿ ಇರುವ ಯೋಗೇಶ್ವರ ಲಿಂಗಕ್ಕೆ ಮಹಾ ಅಭಿಷೇಕವನ್ನು ಅರ್ಪಿಸುತ್ತಿದ್ದಾರೆ. ಈ ಶಕ್ತಿಯುತ ಮಹಾ ಅಭಿಷೇಕದ ಸಮಯದಲ್ಲಿ ನೀವು ಮತ್ತು ನಿಮ್ಮ ಕುಟುಂಬದವರು ಶಿವನ ಅನುಗ್ರಹಕ್ಕೆ ಪಾತ್ರರಾಗಲು ಉಚಿತವಾಗಿ ನಿಮ್ಮ ಹೆಸರನ್ನು ನೋಂದಾಯಿಸಿ. Eight three triple zero eight three triple ಜೀರೋಗೆ missed call ನೀಡಿ.
ಇದು ನನ್ನ ಹಾರೈಕೆ ಮತ್ತು ಆಶೀರ್ವಾದ. ಇದರ ಪ್ರಯೋಜನವು ಕರ್ನಾಟಕದ ಸಮಸ್ತ ಜನರಿಗೆ ತಲುಪಲಿ.
ಮಾಟ ಮಂತ್ರ ವಾಮಾಚಾರಗಳಿಂದ ನೀವು ಬೇಸತ್ತಿದ್ದೀರಾ? ಬ್ಲ್ಯಾಕ್ ಮ್ಯಾಜಿಕ್ ಪ್ರಭಾವದಿಂದ ವ್ಯವಹಾರದಲ್ಲಿ ಸಮಸ್ಯೆ ಉಂಟಾಗಿದ್ಯಾ? ಮಾಟ ಮಂತ್ರ ಪ್ರಯೋಗವಾಗಿದೆ ಅಂತ ತಿಳಿಯೋದು ಹೇಗೆ? ವಾಮಾಚಾರದಿಂದ ಮುಕ್ತಿ ಹೊಂದಲು ಇಲ್ಲಿದೆ ಸರಳ ಪರಿಹಾರ. ನೇರ ಪ್ರಸಾರದಲ್ಲಿ ಡಾಕ್ಟರ್ ಮಹರ್ಷಿ ಗುರೂಜಿ. ಮಹರ್ಷಿ ದಾರಿದೀಪ ವೀಕ್ಷಿಸಿ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ.
Welcome back. D C M D K Shivakumar ಡೆಲ್ಲಿಯಲ್ಲಿ ಪಟ್ಟದಾಟ ಹೇಗ್ ನಡೆಸ್ತಾ ಇದ್ದಾರೆ, ಯಾವ ಪಾನನ್ನ ಮೂವ್ ಮಾಡಿದ್ದಾರೆ, ಯಾವ ಪಾನನ್ನ ಮುಂದಕ್ಕೆ ಮೂವ್ ಮಾಡ್ತಾರೆ ಅನ್ನೋ ಕುತೂಹಲಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ರಾಜ್ಯದಲ್ಲಿ ಇದ್ಕೊಂಡೇ ಅದಕ್ಕೆ ತಂತ್ರವನ್ನ ಹೆಣಿತಾ ಇದ್ದಾರಾ ಅಂತಲೂ ನೋಡ್ಬೇಕಾಗುತ್ತೆ. ನೋಡಿ, ಬಜೆಟ್ ಸಭೆ ಮಾಡಿ ಯಾವುದೇ ಬದಲಾವಣೆ ಇಲ್ಲ ಅನ್ನುವ ಸಂದೇಶವನ್ನ ಕಳ್ಸೋಕೆ ಸಿಎಂ ಪ್ಲಾನ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಪರ ಮತ್ತು ಬೆಂಬಲಕ್ಕೆ ನಿಂತವರಿಗೆ ಈ ರೀತಿಯ ಮೆಸೇಜ್ ಅನ್ನ ಸಿದ್ದರಾಮಯ್ಯ ಅವರು ರಾಜ್ಯದಲ್ಲಿ ಇದ್ಕೊಂಡೇ ಮಾಡ್ತಾ ಇದ್ದಾರೆ. ಡಿ ಕೆ ಪರ ರೆಸಾರ್ಟ್ ಪಾಲಿಟಿಕ್ಸ್ಗೆ ಮುಂದಾಗಿದ್ದ ಕೆಲ ಶಾಸಕರು ರೆಸಾರ್ಟ್ ಪಾಲಿಟಿಕ್ಸ್ಗೆ ಕೌಂಟರ್ ಆಗಿ ಫಾರಿನ್ ಟೂರ್ ತಂತ್ರವನ್ನ ಸಿದ್ದರಾಮಯ್ಯ ಬಣದಲ್ಲಿ ಒಂದಷ್ಟು ಜನ ಪ್ಲಾನ್ ಮಾಡ್ಕೊಂಡಿದ್ರು. ಸಿದ್ದರಾಮಯ್ಯ ಬಣದ ಇಪ್ಪತ್ತೈದಕ್ಕೂ ಹೆಚ್ಚು ಶಾಸಕರು ಫಾರಿನ್ ಟೂರ್ ಅಂತ ಒಂದು ನೆಪ ಇಟ್ಕೊಂಡು ರೆಡಿ ಆದ್ರು. ಫಾರಿನ್ ಟೂರ್ಗೆ ಸಿಎಂ ಸಿದ್ದರಾಮಯ್ಯ ಪರೋಕ್ಷ ಬೆಂಬಲವನ್ನ ಕೂಡ ಕೊಟ್ಟಿದ್ರು. ಈ ಮೂಲಕ D C M D K Shivakumar and ಟೀಮ್ಗೆ ಕೌಂಟರ್ ಕೊಟ್ಟಿದ್ರು ಸಿದ್ದರಾಮಯ್ಯ ಬಣದವರು. ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟು, ಅಂದ್ರೆ ಹೈಕಮಾಂಡ್ ನಿರ್ಧಾರಕ್ಕೆ ಎಲ್ಲವನ್ನ ಬಿಟ್ಟು ರಾಜ್ಯದಲ್ಲಿ ಆ ಸಿದ್ದರಾಮಯ್ಯ ಅವರು ಈಗ ಉಳ್ಕೊಂಡಿದ್ದಾರೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರ ನಡೆ ಇನ್ನೂ ಕೂಡ ನಿಗೂಢವಾಗಿದೆ. ಈ ಫಾರಿನ್ ಟ್ರಿಪ್ ಅವ್ರ ಕತೆ ಏನು, ಸ್ಪಾನ್ಸರ್ ಯಾರು ಮಾಡ್ತಾರದು, ಈಗ್ಲೂ ಕೂಡ ಹೋಗ್ತಾರಾ, ಹೋದ್ರೆ ಬಜೆಟ್ ಒಳಗ್ ಬರ್ತಾರಾ? ಓಕೆ, ಮತ್ತಷ್ಟು ಇದ್ರ ಬಗ್ಗೆ ವಿಶ್ಲೇಷಣೆಯನ್ನ ಮತ್ತು ಮಾಹಿತಿಯನ್ನ ನನ್ನ ಕಲಿಗ ವೀರೇಶ್ ನೀಡ್ತಾ ಹೋಗ್ತಾರೆ. Good morning Veeresh. Resort ರಾಜಕೀಯ ಒಂದ್ ಕಡೆ, ಬಟ್ ಫಾರಿನ್ ರಾಜಕೀಯ ನಮ್ಮ ರಾಜಕೀಯದಲ್ಲಿ ಸ್ವಲ್ಪ ಹೊಸ ಸೌಂಡ್ ಅನ್ನ ಮಾಡ್ತಾ ಇದೆ. ಆ ಹೋಗುವಂತವ್ರು ಎಷ್ಟು ಜನ, ಸ್ಪಾನ್ಸರ್ ಯಾರಾದ್ರೂ ಇದ್ದಾರಾ ಇದಕ್ಕೆ, ಯಾವ್ದಾದ್ರು ಇಲಾಖೆಯಿಂದ ಹೋಗ್ತಾ ಇದ್ದಾರಾ, ಹೈಕಮಾಂಡ್ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿಲ್ವಾ, ಡಿ ಕೆ ಶಿವಕುಮಾರ್ ಬಣ ಇದಕ್ಕೆ ಹೆಂಗೆ ಪ್ರತಿತಂತ್ರವನ್ನ ಹೆಣಿಬಹುದು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
Very good morning Vidya. ಖಂಡಿತವಾಗಿಯೂ ಒಂದು ಕಡೆ ರಾಜ್ಯದಲ್ಲಿ ಇದೀಗ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ D C M D K Shivakumar ಅವರು ಹೈಕಮಾಂಡ್ ನಾಯಕರ ಮುಂದೆ ಪಟ್ಟನ್ನು ಹಿಡಿದುಕೊಂಡು ಕೂತು ನಿನ್ನೆ ಅವರು ಹಲವು ದಿನಗಳಿಂದ ಕಾಯ್ತಾ ಇದ್ದಂಥ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಸುದೀರ್ಘವಾದಂಥ ಚರ್ಚೆಯನ್ನು ಮಾಡಿರುವಂಥದ್ದು. ಪ್ರಿಯಾಂಕಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಜೊತೆಗೆ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ D C M D K Shivakumar ಅವರು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಸಹ ಅವರಿಗೆ ತಾಳ್ಮೆಯ ಪಾಠವನ್ನು ಹೇಳಿ ಕಳಿಸಿರುವಂಥದ್ದು. ಸ್ವಲ್ಪ ದಿನಗಳ ಕಾಲ ಸಮಾಧಾನವಾಗಿರಿ, ನಿಮ್ಮ ಶ್ರಮ ಮತ್ತು ನಿಮ್ಮ ಪ್ರಯತ್ನಕ್ಕೆ ಖಂಡಿತವಾಗಿಯೂ ಫಲ ಸಿಗುತ್ತೆ ಅಂತ ಹೇಳಿ D C M D K Shivakumar ಅವರಿಗೆ ಭರವಸೆಯನ್ನು ಆ ಕಡೆ ಕೊಡ್ತಾ ಬಂದರೆ, ರಾಜ್ಯದಲ್ಲಿ ಮಾತ್ರ ಸಿ ಎಂ ಸಿದ್ದರಾಮಯ್ಯನವರು ಬೆಂಗಳೂರಿನದ್ದೇ ಉಳಿದುಕೊಂಡು D C M D K Shivakumar ಅವರಿಗೆ ಪದೇ ಪದೇ ಚೆಕ್ಮೇಟನ್ನು ಕೊಡ್ತಾ ಇರುವಂಥದ್ದು. ಅವರು ಬಡ್ಜೆಟ್ನ ನಿರಂತರವಾಗಿ ಬಡ್ಜೆಟ್ ಮಂಡನೆಗೆ ಸಂಬಂಧಿಸಿದಂತೆ ನಿರಂತರವಾಗಿ ಇಲಾಖಾವಾರು ಸಭೆಗಳನ್ನು ಮಾಡಿ ಸಚಿವರುಗಳು ಮತ್ತು ಅಧಿಕಾರಿಗಳಿಂದ ಇಲ್ಲ ಬಡ್ಜೆಟ್ಗೆ ಸಂಬಂಧಿಸಿದಂತೆ ಎಲ್ಲ ರೀತಿಯಂಥ ಸಿದ್ಧತೆಗಳನ್ನು ಮಾಡ್ಕೊಳ್ಳೋದ್ರ ಜೊತೆ ಜೊತೆಗೇ D C M D K Shivakumar ಅವರಿಗೆ ನಾನೇ ಬಡ್ಜೆಟನ್ನು ಮಂಡನೆ ಮಾಡ್ತೀನಿ, ನಾನು ಬಡ್ಜೆಟ್ ಮಂಡನೆ ಮಾಡುವವರೆಗೂ ಸಹ ಯಾವುದೇ ರೀತಿಯಂಥ ಅಧಿಕಾರ ಹಂಚಿಕೆಯ ಪ್ರಸ್ತಾಪ ಇಲ್ಲವೇ ಅನ್ನೋ ಒಂದು ತಿರುಗೇಟನ್ನು ಕೊಟ್ಟಿರುವಂಥದ್ದು. ಇನ್ನೊಂದು ಕಡೆ ಬಡ್ಜೆಟ್ನ ಸಂದರ್ಭದಲ್ಲೇ ಶಾಸಕರುಗಳು ಸಹ ಎಲ್ಲರೂ ಫಾರಿನ್ ಟೂರ್ಗೆ ಹೋಗಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಹೈಕಮಾಂಡ್ ಗಂಭೀರವಾದಂಥ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಯಾರೂ ಸಹ ವಿದೇಶ ಪ್ರವಾಸಕ್ಕೆ ಹೋಗಬಾರ್ದು ಅನ್ನೋ ಒಂದು ಎಚ್ಚರಿಕೆಯನ್ನು ಸಹ ಕೊಟ್ಟಿದೆ. ಇದರ ಮಧ್ಯೆಯೂ ಸಹ ಕೆಲ ಶಾಸಕರುಗಳು ಅವರ ಸ್ವಯಂ ಖರ್ಚಿನಿಂದ ಪ್ರವಾಸಕ್ಕೆ ಹೋಗಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಅಧಿಕಾರ ಹಂಚಿಕೆ ವಿಚಾರ ಇದೀಗ ಮತ್ತಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಹೀಗಾಗಿ ಬಹುತೇಕವಾಗಿ ಫೆಬ್ರವರಿ ಅಂತ್ಯಕ್ಕೆ ಹೈಕಮಾಂಡ್ ನಾಯಕರುಗಳು ಸಿಎಂ ಮತ್ತು ಡಿ ಸಿ ಎಂ ಅವರನ್ನ ಕರೆದು ಚರ್ಚೆ ಮಾಡುವಂಥ ಸಾಧ್ಯತೆಗಳು ದಟ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ವಿದ್ಯಾ.
Thank you Veeresh ಡೀಟೇಲ್ಸ್ಗೆ. Okay, D K ಬಣದವರು ಈ ಕಡೆ ರೆಸಾರ್ಟ್ ಪಾಲಿಟಿಕ್ಸ್ ಅಂತ ಮಾಡ್ತಾ ಇದ್ರೆ, ಫಾರಿನ್ ಪಾಲಿಟಿಕ್ಸ್ ಅಂದ್ಕೊಂಡು ಈಗ ಸಿದ್ದರಾಮಯ್ಯ ಬಣದಲ್ಲೂ ಕೆಲವರು ಮಾಡೋಕೆ ಪ್ರತಿತಂತ್ರವನ್ನ ಹೆಣಿತಾ ಇದ್ದಾರೆ. ಬಟ್ ಈ ಇಪ್ಪತ್ ಇಪ್ಪತ್ತೈದು ಜನ ಹೋಗ್ಬಿಟ್ರೆ ಯಾವ ರೀತಿಯ ಮೆಸೇಜ್ ಪಾಸ್ ಆಗುತ್ತೆ ಅಂಡ್ ಅಂಥ ಮಹಾನ್ ಬದಲಾವಣೆ ಇಪ್ಪತ್ತೈದು ಜನದಿಂದ ಏನಾಗುತ್ತೆ ಅನ್ನೋ ಕುತೂಹಲ ಕೂಡ ಇದೆ. ಇದನ್ನ ಹೈಕಮಾಂಡ್ ಒಪ್ಕೊಳ್ಳುತ್ತಾ, ಎಂಟರ್ಟೈನ್ ಮಾಡುತ್ತಾ ಇವಕ್ಕೆಲ್ಲ, ಇದು ಕೂಡ ಪ್ರಶ್ನೆ.
ಆನ್ಲೈನ್ ನಲ್ಲಿ ಶಾಪಿಂಗ್ ಮಾಡೋರು ಈ ಸುದ್ದಿಯನ್ನ ನೋಡಿ. ಬುಕ್ ಮಾಡಿದ್ದು ರೇಸರ್ ಬ್ಲೇಡ್, ಬಂದಿದ್ದು ಹಳೆಯ ಬಟ್ಟೆ ಅಂತೆ. ಉಪಲೋಕಾಯುಕ್ತ ಕೆ ಎನ್ ಫಣೀಂದ್ರಗೆ ಪಾರ್ಸಲ್ ನಲ್ಲಿ ದೋಖ ಆಗಿದೆ. ರೇಸರ್ ಬ್ಲೇಡ್ ಅನ್ನ ಬುಕ್ ಮಾಡಿದ್ದಾರೆ ಆನ್ಲೈನ್ ನಲ್ಲಿ ಉಪಲೋಕಾಯುಕ್ತರಾಗಿರೋ ಫಣೀಂದ್ರ. ಗುಡ್ ಮ್ಯಾಕ್ಸ್ ಕಂಪನಿಯ ರೇಸರ್ ಬ್ಲೇಡ್ ಅನ್ನ ಬುಕ್ ಮಾಡಿದ್ದಾರೆ. ಶ್ಯಾಡೋ ಫ್ಲಾಕ್ಸ್ ಮೂಲಕ ಬುಕ್ ಮಾಡಿದ್ರು. ಈ ಪಾರ್ಸೆಲ್ ಆಫೀಸಿಗೆ ಬಂದಿದೆ. ಕಚೇರಿಯಲ್ಲಿದ್ದ ಕಾರಣ ಮನೆ ಕೊಡಕ್ ಅವರು ಹೇಳಿದ್ದಾರೆ. ಡೆಲಿವರಿ ಬಾಯ್ ವಿಜಯ್ ಮನೆಗೆ ಅದನ್ನ ಆ ಪಾರ್ಸೆಲ್ ಅನ್ನು ತಲುಪಿಸಿದ್ದಾರೆ. ಬಳಿಕ ಅದಕ್ಕೆ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಏಳ್ನೂರು ರೂಪಾಯಿ, ಒಂದ್ ರೂಪಾಯಿ ಕಡಿಮೆ ಪೇಮೆಂಟ್ ಕೂಡ ಮಾಡಿದ್ದಾರೆ. ಮನೆಗೆ ಹೋಗಿ ನೋಡಿದ್ರೆ ಪಾರ್ಸೆಲ್ನಲ್ಲಿ ಹಳೆ ಬಟ್ಟೆಗಳನ್ನ ತುಂಬಿದ್ರಂತೆ. ಡೆಲಿವರಿ ಬಾಯ್ಗೆ ಫೋನ್ ಮಾಡಿದ್ರೆ ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ. ಆರ್ಡರ್ಗೂ ತಮಗೂ ಸಂಬಂಧ ಇಲ್ಲ ಅಂತ ಅವ್ರು ಉತ್ತರ ಕೊಡ್ತಾರೆ. ಹೀಗಾಗಿ ಆರ್ಡರ್ ಮಾಡಿದ್ದ company, delivery company, delivery boy Vijay ವಿರುದ್ಧ ದೂರನ್ನ ಫಣೀಂದ್ರ ಅವರು ಕೊಟ್ಟಿದ್ದಾರೆ. ಕೇಂದ್ರ ಸೆಂಟ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದನ್ನು ದೂರು ಕೊಡುವಂತಹ ದೊಡ್ಡ ವಿಚಾರನ ಅಂದ್ರೆ ಖಂಡಿತವಾಗ್ಲೂ ಹೌದು. ಚಿಕ್ಕ ಪುಟ್ಟ ದೋಖಗಳಿಂದಲೇ ಇವನ್ನ ಕಂಟ್ರೋಲ್ ಮಾಡ್ಬೋದು, ಕಂಟ್ರೋಲ್ ಮಾಡೋಕ್ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ದೊಡ್ಡ ದೊಡ್ಡ ಅನಾಹುತಗಳಾಗ್ಬಿಡುತ್ತೆ. ಸಾವಿರಾರು ರೂಪಾಯಿ ಕೊಟ್ಟು ಮೊಬೈಲ್ ಗಿಬೈಲ್ ಎಲ್ಲ ಆರ್ಡರ್ ಮಾಡಿದವ್ರಿಗೆ ಸೋಪ್ ಕೊಟ್ಟು ಕಳ್ಸಿದ್ದಾರೆ, ಕಲ್ ಕೊಟ್ಟು ಕಳ್ಸಿದ್ದಾರೆ, ಇಂಥವೆಲ್ಲ ಆಗ್ತಿರ್ತವೆ. ಅಂಡ್ ಇವ್ರುಗಳಿಗೆ ಅಧಿಕಾರ ಇರುತ್ತೆ, ಅಂಡ್ ನಾಲೆಡ್ಜ್ ಇರುತ್ತೆ, ಯಾವ್ದನ್ನ ಎಲ್ಲಿ ಹೆಂಗ ಬಗ್ಗಿಸ್ಬೇಕು ಅಂತ, ಬುದ್ಧಿ ಕಲಿಸ್ಬೇಕು ಅಂತ. ಎಲ್ಲಿ ದೋಖ ಆಗಿರೋದು ಗೊತ್ತಾಗ್ಲಿ ಬಿಡಿ, ಬಯಲಿಗೆ ಬರ್ಲಿ. ಕಂಪನಿಯವರ ಎಡವಟ್ಟ ಅಥವಾ ಡೆಲಿವರಿ ಕಂಪನಿಯವರು ಈ ರೀತಿಯಾಗಿ ಮಿಸ್ಮ್ಯಾಚ್ ಮಾಡ್ತಾ ಇದ್ದಾರಾ, ಇವ್ರು ಆರ್ಡರ್ ಮಾಡೋದೊಂದು ಇವ್ರು ಕೊಟ್ ಕಳ್ಸೋದು ಒಂದು ಅಂತ, ಅಥವಾ ಅದನ್ನ ತಲುಪಿಸುವ ಡೆಲಿವರಿ ಬಾಯ್ಗಳೇನಿದ ಇರ್ತಾರೆ, ಹುಡುಗರೇನಿರ್ತಾರೆ, ಅವ್ರುಗಳು ಯಾಮಾರಿಸ್ತಾ ಇದ್ದಾರ, ಗೊತ್ತಾಗ್ಲಿ. ಮೂರಲ್ಲಿ ಎಡವಟ್ಟು ಎಲ್ಲ ಆಗ್ತಾ ಇದೆ. ಓಕೆ, ಮತ್ತಷ್ಟು ಮಾಹಿತಿ ನನ್ನ ಕಲೀಗ ಅಜಯ್ ನೀಡ್ತಾರೆ. ಅಜಯ್, ಈ ರೀತಿಯ ದೋಖಗಳು ಇತ್ತೀಚೆಗೆ ಸರ್ವೇ ಸಾಮಾನ್ಯ ಅನ್ನುವಂಗಾಗಿದೆ. ಫೋನ್ ಮಾಡಿದ್ರೆ, ಫೋನ್ ಆರ್ಡರ್ ಮಾಡಿದ್ರೆ ಸೋಪ್ ಕೊಟ್ ಕಳ್ಸೋದು ಅಥವಾ ಕಲ್ ಕೊಟ್ ಕಳ್ಸೋದು ಅಥವಾ ಇಂಥದ್ದು ಏನಾದ್ರು ಇಲ್ಲ ಡ್ಯಾಮೇಜ್ ಪೀಸ್ಗಳನ್ನ ಕೊಟ್ ಕಳ್ಸೋದು. ಓಕೆ, ಈಗ ಕೇಸ್ ಅಂತೂ ದಾಖಲಾಗಿದೆ. ಆ ಯಾವಾಗ ಬಂದಿರೋದು ಪಾರ್ಸೆಲ್ ಅವ್ರಿಗೆ, ಏನಂತಾರೆ ಈ ರೀತಿಯಾಗಿ ದೋಖ ಆದಂತವ್ರು, ಡೀಟೇಲ್ಸ್ ಏನ್ ಸಿಗ್ತಾ ಇದೆ?
ಖಂಡಿತವಾಗ್ಲೂ ವಿದ್ಯೆ ಏನಂದ್ರೆ ಈಗಾಗ್ಲೇ ಏನು ಉಪಲೋಕಾಯುಕ್ತ ಆಗಿರುವಂತಹ ಫಣೀಂದ್ರ ಅವರು ಈಗಾಗ್ಲೇ ಒಂದ್ ರೀತಿಯಾಗಿ ರೇಸರ್ ಬ್ಲೇಡ್ ಅನ್ನು ಕೂಡ ಬುಕ್ ಮಾಡಿದ್ರು. ಆದ್ರೆ ಇದೇ ತಿಂಗಳ ನಾಲ್ಕನೇ ತಾರೀಕು ಅವ್ರು ಬುಕ್ ಮಾಡಿದ ಸಂದರ್ಭದಲ್ಲಿ ಅವರ ಒಂದು ಕಚೇರಿ ಕೂಡ ಒಂದು ಪಾರ್ಸಲ್ ಕೂಡ ಬಂದಿತ್ತು. ಆದ್ರೆ ಇಲ್ಲಿಗೆ ಬೇಡ, ಮನೆಗೆ ತಲುಪಿಸಿ ಅನ್ನೋ ಒಂದು ಮಾತನ್ನು ಕೂಡ ಅವ್ರು ಹೇಳಿದ್ರು. ಆ ನಂತರ ಡೆಲಿವರಿ ಬಾಯ್ ವಿಜಯ್ ಅಂತ ಏನಿದ್ದಾನೆ ಆತ ಕೂಡ ಏನು ಅದನ್ನ ಏನು ಮನೆಗೆ ತಗೊಂಡು ಕೂಡ ಕೊಟ್ಟಿರುವಂತದ್ದು. ಬಳಿಕ ಏನು ಏಳ್ನೂರು ರೂಪಾಯಿ ಅಷ್ಟು ಪೇಮೆಂಟ್ ಕೂಡ ಮಾಡ್ಲಾಗಿತ್ತು. ಆದ್ರೆ ಮನೆ ಹತ್ರಲ್ಲಿ ರಿಸೀವ್ ಮಾಡಿದಂತ ಪಾರ್ಸಲ್ ನೋಡಿದಂತ ಸಂದರ್ಭದಲ್ಲಿ ಅದರಲ್ಲಿ ಬೇರೆ ರೀತಿಯಂತ ಬಟ್ಟೆಗಳಿತ್ತು ಅನ್ನೋ ಒಂದು ಮಾಹಿತಿ ಕೂಡ ಈಗಾಗ್ಲೇ ಸಿಗ್ತಾ ಇರುವಂತದ್ದು. ಅಂದ್ರೆ ಅವರು ಮಾಡಿದಂತ ಪ್ರಾಡಕ್ಟ್ ಬೇರೆ ಆಗಿತ್ತು, ಆದ್ರೆ ಇಲ್ಲಿ ಬಂದಂತ ಪ್ರಾಡಕ್ಟ್ ಬೇರೆ ಆಗಿತ್ತು. ಸೊ ಇವಾಗ ಆ ಒಂದು ವಿಚಾರವಾಗಿ ಆ ನಂತರ ಏನೋ ಡೆಲಿವರಿ ಕೊಟ್ಟಂತ ವಿಜಯ್ ಏನಿದ್ದಾನೆ ಆತನ ಬಳಿನೂ ಕೂಡ ಏನೋ ಆ ಕೇಳಿದಂತ ಸಂದರ್ಭದಲ್ಲಿ ಆತ ಕೂಡ ಸರಿಯಾದಂತ ರೆಸ್ಪಾನ್ಸ್ ಮಾಡಿಲ್ಲ. ಆ ನಂತರ ಆರ್ಡರ್ಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿ ಉಡಾಫೆ ಉತ್ತರವನ್ನು ಕೂಡ ಕೊಟ್ಟಿದ್ದಾನೆ ಅಂತ ಹೇಳಿ ಈಗಾಗ್ಲೇ ಆ ಫಣೀಂದ್ರ ಅವ್ರೇನಿದ್ರೆ ಅವರು ಕೂಡ ಈಗಾಗ್ಲೇ ಎಫ್ I R ಅನ್ನು ಕೂಡ ಈಗಾಗ್ಲೇ ಮಾಡ್ತಿರುವಂತದ್ದು, ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟು ಈಗಾಗ್ಲೇ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೆಂಟ್ರಲ್ ಟೆನ್ ಪೊಲೀಸ್ ಠಾಣೆಯಲ್ಲಿ ಕೂಡ ಈಗಾಗಲೇ ಎಫ್ I R ದಾಖಲಾಗಿದೆ.
ಓಕೆ
ಪೊಲೀಸರು ಕೂಡ ಈಗಾಗಲೇ ಯಾವ ಒಂದು ವೆಬ್ಸೈಟ್ ಇಂದ ಈ ಒಂದು ಪ್ರಾಡಕ್ಟ್ ಅನ್ನ ಖರೀದಿ ಮಾಡಿದ್ರು ಮತ್ತೆ ಡೆಲಿವರಿ ಬಾಯ್ ಯಾರು ಅನ್ನೋದ್ರ ಬಗ್ಗೆ ಕೂಡ ತನಿಖೆಗೆ ಮುಂದಾಗಿರುವಂತದ್ದು ವಿದ್ಯಾ.
ಎಸ್, Thank you ಡೀಟೇಲ್ಸ್ಗೆ. ಹೊಸಕೋಟೆ ಬಳಿ ಬೆಳ್ಳಂಬೆಳಗ್ಗೆ ಭೀಕರ ಸರಣಿ ಅಪಘಾತ ಆಗಿದೆ. ಕಾರು, ಟ್ಯಾಂಕರ್ ಮತ್ತು ಬೈಕ್ ನಡುವೆ ಡಿಕ್ಕಿ ಆಗಿದೆ. ಪರಿಣಾಮ ಏಳು ಮಂದಿ ಸಾವನ್ನಪ್ಪಿರುವ ಘಟನೆ ಇದು. ಹೊಸಕೋಟೆ ತಾಲೂಕಿನ ಎಂ ಸತ್ಯಾವರ ಬಳಿ ನಡೆದಿರೋ ಘಟನೆ, ಏಳು ಮಂದಿ ಸಾವನ್ನಪ್ಪಿದ್ದಾರೆ. ಹೊಸಕೋಟೆ ತಾಲೂಕಿನ ಎಂ ಸತ್ಯಾವರ ಬಳಿ ನಡೆದಿರುವಂತಹ ಘಟನೆ. ಕಾರ್ನಲ್ಲಿದ್ದ ಆರು ಮಂದಿ, ಬೈಕ್ನಲ್ಲಿದ್ದ ಓರ್ವ ಸಾವನ್ನಪ್ಪಿದ್ದಾನೆ. ದೇವನಹಳ್ಳಿ ಮೂಲದ ಬೈಕ್ ಸವಾರ ಗಗನ್ ಪಾಪ ಸಾವನ್ನಪ್ಪಿದ್ದಾರೆ. ಕಾರ್ನಲ್ಲಿದ್ದ ಆರು ಜನರ ಪೈಕಿ ಇಬ್ಬರಿಗೆ ಈಗ ಪೊಲೀಸರು ಮಾಹಿತಿಯನ್ನ ಮುಟ್ಟಿಸಿದ್ದು. ಬೆಂಗಳೂರು ಮೂಲದ ಅಶ್ವಿನ್, ಅಂದ್ರೆ ಇಬ್ರು ಬದುಕುಳಿದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬೆಂಗಳೂರು ಮೂಲದ ಅಶ್ವಿನ್, ಕರಣ್ ಆಲಿ ಮೃತ ದುರ್ದೈವಿಗಳು. ಈಗ ಇನ್ನುಳಿದ ಮೃತರ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಮೃತರು ಕೇರಳ ಮೂಲದವರಾಗಿದ್ದು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ರು. ಸ್ಥಳಕ್ಕೆ ಇದೀಗ ಸೋಕೋ ಟೀಮ್ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದೆ. ಚೈನ್ ಆಕ್ಸಿಡೆಂಟ್ ಆಗಿದೆ ನೋಡಿ. ಕಾರ್ನಲ್ಲಿದ್ದ ಆರಕ್ಕೆ ಆರು ಜನ ಸಾವನ್ನಪ್ಪಿದ್ದಾರೆ. ಬೈಕ್ ನಲ್ಲಿದ್ದ ಓರ್ವ ಸಾವ ಸವಾರನು ಸಾವನ್ನಪ್ಪಿದ್ದಾನೆ. ಬಟ್ ಕಾರ್ನಲ್ಲಿದ್ದವರ ಇಬ್ಬರ ಗುರುತನ್ನ ಹಿಡಿಯಲಾಗಿದೆ. ಇವಾಗ ಇಬ್ಬರ ಗುರುತನ್ನು ಹಿಡಿಯಲಾಗಿದೆ. ಇನ್ನು ಉಳಿದಂತಹ ನಾಲ್ಕು ಜನ ಅವ್ರ ಹೆಸರೇನು ಏನು ಎತ್ತ ಅಂತ ಗೊತ್ತಾಗ್ಬೇಕಾಗಿದೆ. ಕಾರಿನ ಪರಿಸ್ಥಿತಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನೀವು ಮನುಷ್ಯರು ಬದುಕೋದು ಉಂಟಾ. ಸೊ ಇದ್ರಲ್ಲಿ ಯಾರ ಎಡವಟ್ಟು, ಕಂಟೈನರ್ದ ಅಥವಾ ಏನು, ತನಿಖೆಯ ನಂತರ ಗೊತ್ತಾಗ್ಬೇಕಷ್ಟೇ.
ಈ ರಸ್ತೆಯಲ್ಲಿ ಮೋಸ್ಟ್ಲಿ ತಿಂಗ್ಳಿಗ ಅಥವಾ ಹದಿನೈದು ದಿವಸಕ್ಕೆ ಒಂದ್ಸಾರಿ ಆಕ್ಸಿಡೆಂಟ್ ಆಗ್ತಾನೆ ಇರ್ತದೆ. ಒಬ್ರು ಇಬ್ರು ಸ್ಪಾಟ್ ಆಗ್ತಾನೆ ಇರ್ತದೆ. ಇವತ್ತಾಗಿರೋದು ತುಂಬಾ ದುರಂತದ ಕತೆ. ಬೆಳಗಿನ ಜಾವ ನಾಲ್ಕು ಗಂಟೆ ಹದ್ಮೂರ್ ನಿಮಿಷ ಆಗಿರೋದು. ನಾನೊಂದು ನಾಲ್ಕು ಮುಕ್ಕಾಲು ಐದು ಗಂಟೆಗೆ ಸ್ಪಾಟ್ ಬಂದೆ. ಬಂದ ತಕ್ಷಣ ವಿಚಿತ್ರ ನೋಡ್ಬಿಟ್ಟು ನನ್ಗೆ ಗಾಬರಿ ಆಗೋಯ್ತು. ಕಾರಲ್ಲಿ ಯಾರೋ ಕೊತ್ನೂರವ್ರಂತೆ, ಆರ್ ಜನ ಸ್ಪಾಟ್ ಆಗಿದ್ದಾರೆ. ಅವ್ರ ಕಾರ್ ಏನ್ಗೂ ಆಗಲ್ಲ. ಆ ಬೈಕೋನೊಬ್ಬನಿಗೆ ಸ್ಪಾಟ್ ಆಗವನೆ, ಅವನ್ ತಿಂಡ್ಲು ಅನ್ನೋ ಅಂತ, ದೇವನಹಳ್ಳಿ ಹತ್ರ ತಿಂಡ್ಲು ಅಂತ ಮಾಹಿತಿ ಸಾಹೇಬ್ರು ಹೇಳಿದ್ರು. ಆ, ಪಾಪ ಹಿಂಗೆ ಆರ್ ಜನ ಇವತ್ತು ಅನ್ಯಾಯವಾಗಿ ವಿಧಿ ತಗೊಂಡ್ಬಿಡ್ತು. ಇಲ್ಲ ರಸ್ತೆ ವ್ಯವಸ್ಥೆ.
ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾರೆ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.
Dhana Ganapati finance, ನೀವು ಅಡವಿಟ್ಟು ಬಿಡಿಸಲಾಗದ ಚಿನ್ನಾಭರಣವನ್ನ ನಾವೇ ಹಣ ಕೊಟ್ಟು ಬಿಡಿಸಿ ಉಳಿದ ಹಣವನ್ನ ತಕ್ಷಣವೇ ನಿಮಗೆ ನೀಡ್ತೀವಿ. ಒಂದು ಗ್ರಾಂ ಚಿನ್ನಕ್ಕೆ ಹದಿನೆಂಟು ಸಾವಿರದವರೆಗೂ ನೀಡ್ತೀವಿ. ಸಂಪರ್ಕಿಸಿ triple eight four eight six double four double four.
ರುಚಿಕರವಾದ ಚಿಕನ್ ಮಸಾಲಾಗೆ ಬಳಸಿ ಹದಿನೆಂಟು ಬಗೆಯ ಮಸಾಲಾ ಪದಾರ್ಥಗಳಿಂದ ತಯಾರಾದ ದೊಡ್ಮನೆ ಚಿಕನ್ ಮಸಾಲ. ಸ್ವಾದಿಷ್ಟ ಮತ್ತು ಆಹ್ಲಾದಕರ ರುಚಿಗೆ ದೊಡ್ಮನೆ ಚಿಕನ್ ಮಸಾಲ.
ಮೂರು ವರ್ಷದಿಂದ ನನ್ನ ಹೆಂಡತಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು.
ಆರ್ಥ್ರೈಟಿಸ್
ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಹೇಗಿದೆ ಈ ಮ್ಯಾಜಿಕ್? ಈ ಮ್ಯಾಜಿಕ್ ನಿಮ್ಮ ಲಲಿತಾ ಜ್ಯುವೆಲರಿಲಿ ಮಾತ್ರ. ಹಳೆ ಆಭರಣಗಳನ್ನು ಕೊಟ್ಟು ಫೈವ್ ಟು ಲೆವೆನ್ ಮಂತ್ಸ್ ನಲ್ಲಿ ಅದೇ ವೇಟ್ಗೆ ಹೊಸ ಆಭರಣಗಳನ್ನು ತಗೊಳ್ಳಿ. ಎಕ್ಸ್ಟ್ರಾವಾಗಿ ಒಂದು ರೂಪಾಯಿ ಕೊಡಬೇಡಿ. Magic old gold exchange.
Hindu ಮುಸ್ಲಿಮರು ಪ್ರೀತಿಸಿದ ಮಾತ್ರಕ್ಕೆ ಲವ್ ಜಿಹಾದ್ ಆಗುತ್ತಾ? ಹಿಂದೂ ಹುಡುಗಿನ ಓಡಿಸ್ಕೊಂಡು ಹೋಗಿ ಮದುವೆ ಆದ್ರೂ ಲವ್ ಜಿಹಾದ? ಲವ್ ಜಿಹಾದ್.